Tadasa ಬಳಿ ಭೀಕರ ಅಪಘಾತ, ಒಂದೇ ಕುಟುಂಬದ ನಾಲ್ವರ ಮರಣ. ತಡಸ ಬಳಿ ಭೀಕರ ಅಪಘಾತವಾಗಿದ್ದು ಒಂದೇ ಕುಟುಂಬದ ನಾಲ್ವರು ಮರಣವನ್ನಾಗಿದ್ದಾರೆ. ಜಿಲ್ಲೆಯ ತಡಸ ಬಳಿ ತಿಮ್ಮಾಪುರದ ಬೆಳ್ಳಿಗಟ್ಟಿ ಗ್ರಾಮದಲ್ಲಿ ಸಂಭವಿಸಿದ ಮಾರಣಾಂತಿಕ ಅಪಘಾತದಲ್ಲಿ ಒಂದೇ ಕುಟುಂಬದವರು ಎನ್ನಲಾದ ನಾಲ್ವರು ಮೃತಪಟ್ಟಿರುವ ಘಟನೆ ಬುಧವಾರ ನಡೆದಿದೆ. 48ರ ಹೆದ್ದಾರಿಯಲ್ಲಿ ಹಾವೇರಿ ಧಾರವಾಡ ಗಡಿಯ ಸಮೀಪ ಹುಬ್ಬಳ್ಳಿ ಕಡೆಗೆ ಹೋಗುತ್ತಿದ್ದ ಬಿಳಿ ಮಹೀಂದ್ರ XUV 700 ವಾಹನವು ನಿಯಂತ್ರಣ ತಪ್ಪಿ ಡಿವೈಡರ್ ಹಾರಿ ಹುಬ್ಬಳ್ಳಿಯಿಂದ ಬೆಂಗಳೂರು ಕಡೆಗೆ ಬರುತ್ತಿದ್ದ ಕೆಂಪು ಬಣ್ಣದ ಟಾಟಾ ಆಲ್ಟ್ರೋಜ್ ವಾಹನಕ್ಕೆ ಡಿಕ್ಕಿ ಹೊಡೆದು ಅಪಘಾತ ಸಂಭವಿಸಿದೆ. ಕೆಂಪು ವಾಹನದಲ್ಲಿ 10-12 ವರ್ಷದ ಒಂದು ಮಗು ಸೇರಿದಂತೆ ನಾಲ್ಕು ಜನರಿದ್ದರು. ಅವರೆಲ್ಲರೂ ಅಪಘಾತದಲ್ಲಿ ಸಾವನ್ನಪ್ಪಿದ್ದಾರೆ. ಇಬ್ಬರು ಸ್ಥಳದಲ್ಲೇ ಸಾವನ್ನಪ್ಪಿದ್ದು, ಎರಡು ಜನರನ್ನು ಹುಬ್ಬಳ್ಳಿಯ ಕಿಮ್ಸ್ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಅಪಘಾತದಲ್ಲಿ ಮೃತಪಟ್ಟವರು ಚಂದ್ರಮ್ಮ, 59 ವರ್ಷ, ಚಾಮರಾಜಪೇಟೆ, ಬೆಂಗಳೂರು. ಮೀನಾ, ವಯಸ್ಸು 38 ವರ್ಷ, ಚಂದ್ರಮ್ಮ ಅವರ ಮಗಳು, ಹರಿಹರ. ಮಹೇಶ್ ಕುಮಾರ್ ಸಿ, ಡ್ರೈವರ್ ಮತ್ತು ಓನರ್, ವಯಸ್ಸು 41, ಹರಿಹರ, ದಾವಣಗೆರೆ ಜಿಲ್ಲೆಯವರು. ಧನ್ವೀರ್, ವಯಸ್ಸು 11 ವರ್ಷ, ಹರಿಹರ, ದಾವಣಗೆರೆ ಜಿಲ್ಲೆಯವರಾಗಿದ್ದು, ಕಾರ್ ನಂಬರ್ KA 05 NC 4963 Tata Altroz ಕೆಂಪು ಬಣ್ಣ ಹುಬ್ಬಳ್ಳಿಯಿಂದ ದಾವಣಗೆರೆ ಕಡೆಗೆ ಹೋಗುವಾಗ ತಿಮ್ಮಾಪುರ ಹತ್ತಿರ NH 48ರ ರಸ್ತೆ ಮೇಲೆ ಎದುರಿಗೆ ಟಾಟಾ ಮಹೀಂದ್ರ 700 ಬಿಳಿ ಬಣ್ಣದ car number MH 09 GU 3097 Mahindra XUV 700 Hubballi ಕಡೆಗೆ ಹೋಗುವಾಗ ರಸ್ತೆಯ ಡಿವೈಡರ್ ದಾಟಿ ಎದುರಿಗೆ ಬರ್ತಾ ಇರುವ ಸದರಿ ಕೆಂಪು ಕಾರಿಗೆ ಅಪಘಾತಪಡಿಸಿ ಕಾರಿನಲ್ಲಿರುವವರು ಓಡಿ ಹೋಗಿರುವ ಬಗ್ಗೆ ತಡಸ ಪೊಲೀಸ್ ಠಾಣಾ ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ.